ಅಮ್ಮ ತಾಯಿ ದುರ್ಗಾಂಬಿಕಾ, ಹೆಣ್ಣು ಬೇಡುವುದು ಎರಡೇ ವರಗಾಲ. ಒಂದು ತವರ ಮನೆ, ಇನ್ನೊಂದು ಗಂಡನ ಮನೆ. ಈ ಎರಡು ಮನೆಗಳು ಕೂಡ ಸ್ವಚ್ಛಂದವಾಗಿ ಹೆಣ್ಣಿಗೆ ಅವಳ ಆಸೆ ಸಿಕ್ಕಿದೆಯಾದ್ರೆ ಆ ಹೆಣ್ಣಿನ ಜೀವನ ಪಾವನ ಆಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ನನ್ನ ಅಣ್ಣ ಅಂತೂ ಮುತ್ತಿನಂತ ವರನನ್ನ ತಂದು ಮದುವೆ ಮಾಡ್ಬೇಕಂತ ಹಗಲು ಇರುಳು ಕನಸು ಕಾಣ್ತಾನೆ ಇದ್ದಾನೆ. ಆದರೆ ಅಣ್ಣನ ದೂರ ಮಾಡಿ ಹೇಗಿರುದೆಂಬುದೇ ದೊಡ್ಡ ಚಿಂತೆ ಆಗ್ಬಿಟ್ಟಿದೆ. ಹೇಗಾದ್ರೂ ಮಾಡಿ ಅಣ್ಣನಿಂದ ಮಾತ್ರ ದೂರ ಆಗದಿರೋ ಥರ ನೀನೇ ಕಾಪಾಡಬೇಕು ತಾಯಿ.
ಏನಮ್ಮ ಶೋಭಿತಾ, ಆ ದುರ್ಗಾ ಮಾತೆ ಮುಂದೆ ನಿಂತು ಏನು ಬೇಡಿಕೊಂಡಿರುವೆ?
ಅಣ್ಣ, ನಾನು ಏನ್ ಬೇಡ್ಕೊಂಡಿರ್ಬೋದಂತ ನೀನೇ ಯೋಚನೆ ಮಾಡಿ ಹೇಳಿ ನೋಡೋಣ.
ಹೌದಮ್ಮ, ಒಳ್ಳೆಯ ವರಪುರುಷನ ಕರುಣಿಸುತ್ತಾ ಎಂದು ಬೇಡ್ಕೊಂಡಿದೆ ಅಲ್ವೇನಮ್ಮ?
ಛೇ, ಹೋಗೋಣ. ನಿನಗಂತೂ ಯಾವಾಗ ನೋಡಿದ್ರು ನನ್ನ ಮದುವೆ ಬಗ್ಗೆ ನಿನ್ ಚಿಂತೆ, ಅದು ಬಿಟ್ಟು ಬೇರೆ ಏನಿಲ್ಲ ಅಲ್ವಾ?
ಹೌದಮ್ಮ ಶೋಭಿತಾ, ಬೆಲೆ ಕಟ್ಟಲು ಅಸಾಧ್ಯವಾದ ನನ್ನ ಮನೆಯ ಅಮೂಲ್ಯವಾದ ರತ್ನ ಕಣಮ್ಮ ನೀನು. ನಿನ್ನ ಮದುವೆ ಚಿಂತೆ ಕಾಡುತ್ತಿದೆ ನಿಜ. ಮುಸುಕು ಮುಚ್ಚಿ ಕಾರ್ ಮೋಡ ಮಧ್ಯೆ ಕಾಲ ಕಳೆಯುತ್ತಿರುವಾಗ ಎಲ್ಲಿಂದ ಅರ್ಥವಾಗಬೇಕು ಈ ಬಡವನ ಕಷ್ಟ ದುಃಖ? ಕಂಡು ಕಂಡ ಕಂಡ ವರವನ್ನು ಕೈ ಮುಗಿದು ಬೇಡಿಕೊಂಡೆ, ಶೀಲವತಿಯಾದ ನನ್ನ ತಂಗಿಗೆ ತಾಳಿ ಕಟ್ಟಿ ಎಂದು. ಒಬ್ಬರು ಕರುಣೆ ತೋರಿ ಮೇಲೆ ಎಬ್ಬಿಸರಿಲ್ಲಮ್ಮ, ಮೇಲೆ ಎಬ್ಬಿಸರಿಲ್ಲ. ಅವರಿಗೆ ಬೇಕಾದುದು ಸತಿ ಅಲ್ಲ ಅಮ್ಮ, ವರದಕ್ಷಿಣೆ ಕಣಮ್ಮ, ವರದ ವರದ.
ನನಗೆ ಅರ್ಥ ಆಗುತ್ತೆ ಅಣ್ಣ. ಕೇಳಿದಷ್ಟು ವರದಕ್ಷಿಣೆಯನ್ನ ಕೊಟ್ಟು ಮದುವೆ ಮಾಡೋದಕ್ಕೆ ಹೇಗಣ್ಣ ಸಾಧ್ಯ ನಮ್ಮ ಇಂಥ ಪರಿಸ್ಥಿತಿಯಲ್ಲಿ?
ಆದಷ್ಟು ಕಷ್ಟ ಬಂದರು ನಿನ್ನನ್ನು ಮದುಮಗಳಾಗಿ ಮಾಡಿ ನಿನ್ನ ಸ್ವರ್ಗದಿರುವ ನಿನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ತರುವುದೇ ನನ್ನ ಕರ್ತವ್ಯ ಶೋಭಿತಾ, ನನ್ನ ಕರ್ತವ್ಯ ಶೋಭಿತಾ.
ಅಣ್ಣ, ಏನಣ್ಣ ನೀನು? ನೀನ್ ಮಾತ್ರ ಹೀಗೆ ಹರಿದೋಗಿರೋ ಚಿಂತೆ ಬಟ್ಟೆ ಎಲ್ಲ ಹಾಕೊಳ್ತೀಯ, ನನಗ್ ಮಾತ್ರ ನನ್ನ ತಂಗಿ ರಾಣಿ ಆಗಿರ್ಬೇಕಂತ ಹೊಸ ಬಟ್ಟೆನ ತಂದ್ಕೊಡ್ತೀಯ. ಆಯ್ತು, ಇನ್ ಮುಂದೆ ನಾನು ಹರಿದೋಗಿರೋ ಬಟ್ಟೆನೇ ಹಾಕೊಳ್ತೀನಿ. ಹೋಗೋಣ.
ಬೇಡ ಶೋಭಿತಾ, ನಾನು ಗಂಡಸು, ನಾನು ಹರುಕೆ ಬಟ್ಟೆ ಧರಿಸಿ ಈ ಸಮಾಜದಲ್ಲಿ ನಡೆದರೆ ನನ್ನ ನೋಡಿದ ಜನ ಅಯ್ಯೋ ಪಾಪ, ಬಡತನದ ಭವನಿಯಲ್ಲಿ ಬೆಂದವನಿವನು, ಇವನಿಗಿಂತ ಗತಿ ಬರಬಾರದೆಂದು ಸ್ವಲ್ಪನಾದರೂ ಕನಿಕರ ತೋರುವರು. ಆದರೆ ಅದೇ ಹೆಣ್ಣು ಹರುಕು ಬಟ್ಟೆ ಧರಿಸಿ ಈ ಸಮಾಜದಲ್ಲಿ ನಡೆದರೆ ಸಮಾಜದ ಜನರು ಕನಿಕರ ತೋರುತ್ತಾರಮ್ಮ? ಇಲ್ಲ ಕಣಮ್ಮ, ಇಲ್ಲ. ಅವರ ಕಾಮ ದಾಹ ತೀರಿಸಿಕೊಳ್ಳಲು ಹಾತೊರಿತಾರಮ್ಮ, ಹಾತೊರಿತಾರೆ. ಅದಕ್ಕಾಗಿ ನಾನು ನಿನ್ನನ್ನು ರಾಜಕುಮಾರಿ ಅಂತ ಇಟ್ಟಿದ್ದೇನಮ್ಮ, ರಾಜಕುಮಾರಿ ಅಂತ ಇಟ್ಟಿದ್ದೇನೆ.
ಅಂದ್ರೆ ಏನಣ್ಣ ನಿನ್ನ ಮಾತಿನ ಅರ್ಥ? ನೀನ್ ಮಾತ್ರ ಚಿಂದಿ ಬಟ್ಟೆ ಧರಿಸಿ ನಿನ್ ತಂಗಿ ಮಾತ್ರ ರಾಜ್ಕುಮಾರಿ ತರ ಇರ್ಬೇಕು ಅಂತ ಆಸೆ ಪಡ್ತೀಯನಣ್ಣ ನೀನು?
ಹೌದು ತಂಗಿ, ಹೌದು, ನೀನು ರಾಜಕುಮಾರಿ ಅಂತ ಇರಬೇಕು. ಯಾಕೆಂದರೆ 20 ವರ್ಷಗಳ ಹಿಂದೆ ನೀನು ಶ್ರೀಮಂತರ ಮಗಳು. ನಿನ್ನಣ್ಣನ ಹುಟ್ಟುಹಬ್ಬ ಆಚರಿಸುತ್ತಿರುವಾಗ ಆ ನಿನ್ನ ರೌಡಿಗಳು ನಿಮ್ಮ ತಂದೆ ತಾಯಿಯನ್ನು ಕೊಲೆ ಮಾಡಿಬಿಟ್ಟರಮ್ಮ, ಕೊಲೆ ಮಾಡಿ. ಗೊತ್ತಿಲ್ಲಲ್ಲಿ ಇದ್ದ ನಿನ್ನನ್ನು ಎತ್ತಿಕೊಂಡು ಬಂದು ನಿನ್ನನ್ನ ಕರೆಯುವಷ್ಟರಲ್ಲಿ ಆ ರೌಡಿಗಳ ಎದುರಿಗೆ ಓಡಿ ಹೋಗಿದಮ್ಮ, ಓಡಿ ಹೋಗಿದ. ನಿನ್ನನ್ನು ನಮ್ಮ ಮನೆಗೆ ತಂದು ತುತ್ತುಣಿಸಿ ಎಷ್ಟು ದೊಡ್ಡವಳಾಗಿ ಮಾಡಿದಮ್ಮ, ಎಷ್ಟು ದೊಡ್ಡವಳಾಗಿ ಮಾಡಿದ.
ನೀನ್ ಏನ್ ಹೇಳ್ತಾ ಇದೀಯಣ್ಣ? ನಾನು ಶ್ರೀಮಂತರ ಮಗಳ, ಹಾಗಾದ್ರೆ ಇಷ್ಟು ದಿವಸ ನಾನು ತಿಪ್ಪೆಲ್ ಬಿದ್ದು ಅಂತ ಹೇಳ್ತಾ ಇದೆಯಲ್ಲ, ಏನಣ್ಣ ಇದೆಲ್ಲ?
ಹೌದಮ್ಮ, ಹೌದು, ನನ್ನನ್ನು ಕ್ಷಮಿಸಿ ಬಿಡಮ್ಮ. ಈ ವಿಷಯ ನಿನಗೆ ಹೇಳಬಾರದಿತ್ತು, ಆದರೂ ನಾನು ಹೇಳಿದೆ. ನನ್ನನ್ನು ದಯವಿಟ್ಟು ಕ್ಷಮಿಸಮ್ಮ, ಕ್ಷಮಿಸು.
ಅಣ್ಣ, ಹಾಗಿದ್ರೆ ನನ್ನ ತಂದೆ ತಾಯಿನ ಕೊಲೆ ಮಾಡ್ದವರು ಯಾರು? ನನಗೆ ಇಂಥ ಪರಿಸ್ಥಿತಿಗೆ ಯಾರು ಕಾರಣ ಹೇಳಣ್ಣ, ಯಾರು ಕಾರಣ?
ಹೇಳ್ತೀನಮ್ಮ, ಹೇಳ್ತೀನಿ. ಆದ್ರೆ ಅದು ಈಗ ಹೇಳಲ್ಲ, ಸಮಯ ಕೂಡಿ ಬಂದಾಗ ಹೇಳ್ತೀನಿ. ಅಲ್ಲಿವರೆಗೂ ನನ್ನನ್ನು ಏನು ಕೇಳಬೇಡಮ್ಮ,
ನನಗೆಲ್ಲ ಅರ್ಥ ಆಗುತ್ತೆ ಅಣ್ಣ. ಆಯ್ತು, ಇನ್ ಮುಂದೆ ನಾನು ಇನ್ನೇನು ಕೇಳಲ್ಲ. ಹಾ, ಒಂದು ವೇಳೆ ಏನಾದ್ರೂ ನನ್ನ ಒಡ ಹುಟ್ಟಿದ ಅಣ್ಣ ಸಿಕ್ಕರು ಅಂದ್ರೆ ಅವ್ರನ್ನ ಹೇಗ್ ಗುರ್ತು ಹಿಡಿಯೋದು? ಅದ್ನಾದ್ರೂ ಹೇಳಣ್ಣ.
ಹೇಳ್ತೀನಮ್ಮ. ಅವನ ಬಟ್ಟೆ ಆಚರಿಸುತ್ತಿರುವಾಗ ಸುಟ್ಟ ಗಾಯದ ಮಚ್ಚೆ ಹೆಬ್ಬೆರಳಿನ ಮೇಲಿದೆ. ಆಗ ನೀನು ಅವನನ್ನು ಆರಾಮಾಗಿ ಗುರುತಿಸಬಹುದು. ಶೋಭಿತಾ, ಅದನ್ನೆಲ್ಲ ತಲೆಗೆ ಹಚ್ಕೊಳ್ಳಬೇಡ. ಬಾರಮ್ಮ, ಊಟ ಮಾಡೋಣ.
ಸರಿ ಅಣ್ಣ, ಊಟಕ್ಕೆ ಬಡಿಸ್ತೇನೆ ಬಾ.